ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಶಿವರಾತ್ರಿಯ ಹಿಂದಿನ ದಿನ ಎಲ್ಲ ಪಾತ್ರೆಗಳನ್ನು ದೀಪಗಳನ್ನೆಲ್ಲ ನೀಟಾಗಿ ತೊಳೆದು ಒಂದು ಸಲ ಒರೆಸಿ ನೀಟಾಗಿ ಇಡ್ತಾ ಇದ್ದೀನಿ. ಇಲ್ಲಾಂತಂದರೆ ಅದು ನೀರಿನ ಕಲೆ ಬೀಳುತ್ತೆ, ಅದಕ್ಕೋಸ್ಕರ ನೀಟಾಗಿ ಎಲ್ಲ ಒರೆಸಿ ಇಟ್ಟೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಅಂದರೆ ಶಿವರಾತ್ರಿ ದಿನ ಬೆಳಿಗ್ಗೆ ವ್ಲೋಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಲ್ಲಿ ಹೊರಗಡೆ ಎಲ್ಲ ತೊಳೆದು ನೀರು ಹಾಕಿ ರಂಗೋಲಿ ಎಲ್ಲ ಹಾಕಿದ್ದೀನಿ. ತುಂಬ ದೊಡ್ಡದಾಗೆಲ್ಲ ಏನು ಹಾಕಿಲ್ಲ, ಪುಟ್ಟದಾಗಿ ಸೈಡಲ್ಲಿ ಒಂದೊಂದು ಒಂದೊಂದು ಹೂವು ಹಾಕಿ ಮಿಡಲಲ್ಲಿ ಒಂದು ಫ್ರೀ ಹ್ಯಾಂಡ್ ರಂಗೋಲಿ ಹಾಕಿದ್ದೀನಿ. ಕಲರ್ ಕೂಡ ಅಷ್ಟೇ ಸಿಂಪಲಾಗಿ ಹಾಕಿದ್ದೀನಿ. ಈ ರೀತಿಯಾಗಿ ನಾನು ನನ್ನ ದಿನವನ್ನು ಸ್ಟಾರ್ಟ್ ಮಾಡಿಕೊಂಡೆ. ಹಾಗೆಯೇ ಸುಮಾರಷ್ಟು ಗಿಡಗಳೆಲ್ಲ ಇತ್ತಲ್ವ, ಅದಕ್ಕೆಲ್ಲ ನೀರು ಹಾಕಿ ಎಲ್ಲ ಮಾಡಿದೆ. ಈ ನನ್ನ ಗಿಡದಲ್ಲಿ ರುದ್ರಾಕ್ಷಿ ಹೂವು ಅಂತ ಏನು ಹೇಳ್ತಾರೆ, ತುಂಬ ಚೆನ್ನಾಗಿ ಬಿಟ್ಟಿತ್ತು. ಸೊ ಅದನ್ನೇ ಇವತ್ತು ಈಶ್ವರನಿಗೆ ಅರ್ಪಣೆ ಮಾಡೋಣ ಅಂತ ಅಂದ್ಕೊಂಡೆ. ರುದ್ರಾಕ್ಷಿ ಹೂವು ಅಥವಾ ಕಾಶಿಗೊಂಡೆ ಅಂತ ನಾವೇನು ಹೇಳ್ತೀವಿ, ಇದು ಕೂಡ ಆಗಿತ್ತು ಈ ಸಲ, ತುಂಬ ಚೆನ್ನಾಗಾಗಿತ್ತು. ಹಾಗಾಗಿ ಅದನ್ನು ಕೂಡ ಸ್ವಲ್ಪ ಕಿತ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಮಿಕ್ಕಿರೋ ಗಿಡಕ್ಕೆಲ್ಲನೂ ಕೂಡ ಆ ನೀರೆಲ್ಲ ಹಾಕಿದೆ. ಇದು ಯಾಕೆ ಗೊತ್ತಿಲ್ಲ, ಒಳಗಡೆ ಇಟ್ಟರೆ ಅಷ್ಟು ಚೆನ್ನಾಗಿ ಆಗಲ್ಲ, ಹೊರಗಡೆ ಇಟ್ಟರೆ ಈ ರೀತಿ ಬಿಸಿಲಿಗೆ ಬರ್ನ್ ಆಗಿರೋ ಥರ ಆಗತ್ತೆ. ಏನು ಮಾಡೋದು ಅಂತಲೇ ಗೊತ್ತಾಗ್ತಾಯಿಲ್ಲ. ಬಟ್ ಆದರೂ ನೀರೆಲ್ಲ ಹಾಕಿ ಒಣಗಿರೋ ಪಾರ್ಟನ್ನೆಲ್ಲ ನೀಟಾಗಿ ತೆಗೆದುಬಿಡ್ತೀನಿ ನಾನು. ಬರ್ನ್ ಆಗಿರೋ ಥರ ಪಾರ್ಟ್ಸ್ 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 ಏನಿರುತ್ತೆ ಅದನ್ನೆಲ್ಲ ಇಷ್ಟೆಲ್ಲ ಮಾಡಿ ಒಳಗಡೆ ಕೂಡ ಇವಾಗ ರಂಗೋಲಿ ಎಲ್ಲ ಹಾಕಿದೆ. ಮತ್ತು ನಾನು ಅದನ್ನೆಲ್ಲ ವೀಡಿಯೋ ಮಾಡಲಿಲ್ಲ. ರಂಗೋಲಿ ಹಾಕಿ ಈ ರೀತಿ ಒಂದು ನೀರಿನಲ್ಲಿ ಫ್ಲವರೆಲ್ಲ ಹಾಕಿ ಡೆಕೋರೇಟ್ ಮಾಡಿಟ್ಟೆ. ಇಲ್ಲಿ ಪೂಜೆ ಎಲ್ಲ ಆಯಿತು, ದೀಪ ಕೂಡ ಹಚ್ಚಿ ಆಯಿತು. ನಮ್ಮನೇಲಿ ಒಂದು ಬೆಳ್ಳಿ ಲಿಂಗ ಇತ್ತು ಪುಟಾಣಿದು, ಅದಕ್ಕೇ ನಾವು ಪೂಜೆ ಮಾಡಿದ್ವಿ. ತುಂಬ ಗ್ರ್ಯಾಂಡಾಗೆಲ್ಲ ಏನು ಮಾಡಿಲ್ಲ, ರುದ್ರಾಕ್ಷಿ ಹೂವನ್ನೆಲ್ಲ ಅದಕ್ಕೆ ಇಟ್ಟು ಸಿಂಪಲಾಗಿ ಪೂಜೆ ಮಾಡಿದ್ವಿ. ಪೂಜೆನ ನೀವು ಗ್ರ್ಯಾಂಡಾಗೇ ಏನು ಮಾಡಬೇಕು ಅಂತೇನಿಲ್ಲ, ನೀವು ಭಕ್ತಿಯಿಂದ ಸಿಂಪಲಾಗಿ ಮಾಡಿದ್ರೂ ಅದು ದೇವ್ರಿಗೆ ಮುಟ್ಟುತ್ತೆ. ಹಾಗಾಗಿ ಅದೇ ರೀತಿಯಾಗಿ ನಾವು ಕೂಡ ಮಾಡಿದ್ವಿ. ಅದಾದ ನಂತರ ಕೆಲವೊಂದಷ್ಟು ಸ್ತೋತ್ರಗಳನ್ನೆಲ್ಲ ಹೇಳ್ತಾ ಇದ್ದೆ. ಎಲ್ಲನೂ ನಾನು ರೆಕಾರ್ಡ್ ಮಾಡಿಲ್ಲ, ಕೆಲವೊಂದನ್ನು ರೆಕಾರ್ಡ್ ಮಾಡಿದೆ.
ಮುದಾಕರಾತಮೋದಕಂ ಸದಾ ವಿಮುಕ್ತಿಸಾಧಕಂ ಕಲಾಧರಾವತಂಸಕಂ ವಿಲಾಸಿಲೋಕರಕ್ಷಕಂ ಅನಾಯಕೈಕನಾಯಕಂ ವಿನಾಶಿತೆ ಭದೈತ್ಯಕಂ ನತಾಶುಭಾಶುನಾಶಕಂ ನಮಾಮಿ तं ವಿನಾಯಕಂ. ನ ತೇತರಾತಿಭೀಕರಂ ನವೋದಿತಾರ್ಕಭಾಸ್ವರಂ ನ ಮತ್ಸುರಾರಿನಿರ್ಜರಂ ನ ತಾಧಿಕಾಪದುದ್ದರಂ ಸುರೇಶ್ವರಂ ನಿಧೀಶ್ವರಂ ಗಜೇಶ್ವರಂ ಗಣೇಶ್ವರಂ ಮಹೇಶ್ವರಂ ತಮಾಶ್ರಯೇ ಪರಾತ್ಪರಂ ನಿರಂತರಂ. ನಾಗೇಂದ್ರಹಾರಾಯ ತ್ರಿಲೋಚನಾಯ ಭಸ್ಮಾಂಗರಾಗಾಯ ಮಹೇಶ್ವರಾಯ ನಿತ್ಯಾಯ ಶುದ್ಧಾಯ ದಿಗಂಬರಾಯ ತಸ್ಮೈ ನಕಾರಾಯ ನಮಃ ಶಿವಾಯ. ಮಂದಾಕಿನಿ ಸಲಿಲಚಂದನಚರ್ಚಿತಾಯ ನಂದೀಶ್ವರ ಪ್ರಮಥನಾಥ ಮಹೇಶ್ವರಾಯ ಮಂದಾರ ಮುಖ್ಯ ಬಹುಪುಷ್ಪಸುಪೂಜಿತಾಯ ತಸ್ಮೈ ಮಕಾರಾಯ ನಮಃ ಶಿವಾಯ. ಶಿವಾಯ ಗೌರಿ ವದನಾಬ್ಜವೃಂದ ಸೂರ್ಯಾಯ ದಕ್ಷಧ್ವರನಾಶಕಾಯ ಶ್ರೀನೀಲಕಂಠಾಯ ವೃಷಧ್ವಜಾಯ ತಸ್ಮೈ ಶಿಕಾರಾಯ ನಮಃ ಶಿವಾಯ. ವಶಿಷ್ಠಕುಂಭೋದ್ಭವ ಗೌತಮಾರ್ಯ ಮುನೀಂದ್ರ ದೇವಾರ್ಚಿತಶೇಖರಾಯ ಚಂದ್ರಾರ್ಕವೈಶ್ವಾನರಲೋಚನಾಯ ತಸ್ಮೈ ವಕಾರಾಯ ನಮಃ ಶಿವಾಯ. ಯಕ್ಷಸ್ವರೂಪಾಯ ಜಟಾಧರಾಯ ಪಿನಾಕಹಸ್ತಾಯ ಸನಾತನಾಯ ದಿವ್ಯಾಯ ದೇವಾಯ ದಿಗಂಬರಾಯ ತಸ್ಮೈ ಯಕಾರಾಯ ನಮಃ ಶಿವಾಯ. ಪಂಚಾಕ್ಷರಂ ಇದಂ ಪುಣ್ಯಂ ಯಃ ಪಠೇತ್ ಶಿವಸನ್ನಿಧೌ ಶಿವಲೋಕಮಹಾಪ್ನೋತಿ ಶಿವೇನ ಸಹ ಮೋದತೆ. ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಷಿತಶೋಭಿತಲಿಂಗಂ ಜನ್ಮಜ ದುಃಖವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ದೇವಮುನಿಪ್ರವರಾರ್ಚಿತಲಿಂಗಂ ಕಾಮದಹನಕರುಣಾಕರಲಿಂಗಂ ರಾವಣದರ್ಪವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಸರ್ವಸುಗಂಧಸುಲೇಪಿತಲಿಂಗಂ ಬುದ್ಧಿವಿವರ್ಧನಕಾರಣಲಿಂಗಂ ಸಿದ್ಧಸುರಾಸುರವಂದಿತಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಕನಕಮಹಾಮಣಿಭೂಷಿತಲಿಂಗಂ ಫಣಿಪತಿವೇಷ್ಟಿತಶೋಭಿತಲಿಂಗಂ ದಕ್ಷಸುಯಜ್ಞವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಕುಂಕುಮ ರತ್ನೈಕಲ್ಪಿತಮಾಸನಂ ಹಿಮಜಲೈ ಸ್ನಾನಂಚ ದಿವ್ಯಾಂಬರಂ ನಾನಾರತ್ನವಿಭೂಷಿತಂ ಮೃಗಮದ ಮೋದಾಂಕಿತಂ ಚಂದನಂ चम्पकबिल्वपत्ररचितं पुष्पं च धूपं तथा दीपं देवदयानिधे पशुपते तत्कल्पितं गृह्यताम्।
ನಮಸ್ಕಾರ ಸ್ನೇಹಿತರೆ, welcome back to my channel. ಎಲ್ರಿಗೂ ಕೂಡ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೀವು ಈ ವಿಡಿಯೋ ನೋಡುವಷ್ಟರಲ್ಲಿ ಶಿವರಾತ್ರಿ ಹಬ್ಬ ಮುಗ್ದಿರತ್ತೆ, ಬಟ್ ಆದರೂ ಕೂಡ ನಾನು ಇವಾಗ ವಿಡಿಯೋ ಮಾಡ್ತಿರೋದ್ರಿಂದ ಇವಾಗಲೇ ವಿಶ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು ಎಂಟು ಗಂಟೆ ಆಗ್ತಾ ಬಂತು, ಏಳು ಮುಕ್ಕಾಲಾಯಿತು. ಈ ಸಲ ಇವತ್ತೆಲ್ಲಿಗೂ ಹೋಗೋಕ್ಕಾಗ್ತಾ ಇಲ್ಲ ದೇವಸ್ಥಾನಕ್ಕೆಲ್ಲ, ಸ್ವಲ್ಪ ನಮ್ಮ ಮನೆಯವ್ರು ಬ್ಯುಸಿ ಇರೋದ್ರಿಂದ ಇವತ್ತೆಲ್ಲೂ ಹೋಗೋಕ್ಕಾಗ್ತಾ ಇಲ್ಲ. ನಾಳೆ ಒಂದು ಕಡೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ, ಹೋದರೆ ಅಲ್ಲಿ ಕೂಡ ವಿಡಿಯೋ ಮಾಡ್ತೀನಿ. ಇವತ್ತು ಬೆಳಗ್ಗೆಯಿಂದ ಒಂಚೂರು ಚೂರು ಚೂರು ವೀಡಿಯೋ ಮಾಡಿಕೊಂಡೆ, ಸ್ವಲ್ಪ ಸ್ವಲ್ಪ ಅಷ್ಟೇ. ದೇವರಿಗೆಲ್ಲ ಪೂಜೆ ಮಾಡಿ ಸ್ತೋತ್ರ ಎಲ್ಲ ಹೇಳಿ ಎಲ್ಲ ಆಯಿತು. ಇವತ್ತು ದೇವಸ್ಥಾನಕ್ಕೆ ಹೋಗೋಕ್ಕೆ ಆಗ ಆಗದೇ ಇರೋದ್ರಿಂದ ನಾಳೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ನಾಳೆನೇ ನಿಮಗೆ ನಾಳೆ ಇದೇ ವ್ಲಾಗ್ನಲ್ಲಿ ನಾನು ಕಂಟಿನ್ಯೂ ಮಾಡ್ತೀನಿ, ಆವಾಗ ಗೊತ್ತಾಗುತ್ತೆ. ಸೊ ಇವಾಗ ನಿಮಗೆಲ್ರಿಗೂ ವಿಶ್ ಮಾಡೋಣ ಅಂತ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಎಲ್ರಿಗೂ ಕೂಡ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೀವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ಬರೆದು ತಿಳಿಸಿ, ಆಯಿತಾ? ನಮಸ್ಕಾರ ಸ್ನೇಹಿತರೆ, ಗುಡ್ ಮಾರ್ನಿಂಗ್, welcome back. ನಿನ್ನೆ ರಾತ್ರಿ ವಿಡಿಯೋನ ಕಂಟಿನ್ಯೂ ಮಾಡಿದ್ದೆ. ನಾಳೆ ಒಂದು ಕಡೆ ಹೊರಡ್ತಾ ಇದ್ದೀವಿ, ಆವಾಗ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದ್ದೆ. ಬೆಳಗ್ಗೆ ಆ ಪ್ಲ್ಯಾನ್ ಕ್ಯಾನ್ಸಲ್ ಆಗಿತ್ತು, ಬಟ್ ಇವಾಗ ಮತ್ತೆ ಪ್ಲ್ಯಾನ್ ಓಕೆ ಹೋಗೋಣ ಅನ್ನೋದು ಡಿಸೈಡ್ ಆಯಿತು. ಹೋಗೋಣ, ಈಗ ಊಟ ಮಾಡ್ಕೊಂಡು ಹೊರಡೋಣ ಅಂತಂದರು. ನಾನು ಹೆಂಗೆಂದ್ರೂ ಇವತ್ತು ಹೋಗೋದಿಲ್ಲ ಅಂತೆಲ್ಲ ಫುಲ್ ಸ್ಲೋ ಸ್ಲೋ ಆಗಿ ಎಲ್ಲ ಮಾಡ್ಕೊಳ್ತಾ ಇದ್ದೆ, ರಿಲ್ಯಾಕ್ಸ್ ಆಗಿದ್ದೆ. ಇವಾಗ ಹೋಗೋಣ ಅಂದರು. ಸೊ ಒಂದು ಅನ್ನ ಮಾ ಅನ್ನ ಆಗ್ತಾಯಿದೆ, ಸಾಂಬಾರು ಕೂಡ ಮಾಡ್ತಾಯಿದ್ದೀನಿ. ಅನ್ನ ಸಾಂಬಾರು ತಿನ್ಕೊಂಡು ಮಧ್ಯಾಹ್ನ ಹೊರಡ್ತೀವಿ. ನಾವು ಎಲ್ಲಿಗೆ ಹೊರಡ್ತೀವಿ ಅನ್ನೋದನ್ನು ನೀವು ಇದೇ ವಿಡಿಯೋದಲ್ಲಿ ಮುಂದೆ ನೋಡ್ತೀರಿ. ನನಗೂ ಕೂಡ ತುಂಬ ಆಸೆ ಇತ್ತು, ತುಂಬ ದಿನದಿಂದ ಆಸೆ ಇತ್ತು ಈ ಒಂದು ಜಾಗಕ್ಕೆ ಹೋಗಬೇಕು, ನೋಡ್ಕೊಂಡು ಬರಬೇಕು ಅಂತ. ಸೊ ಫೈನಲಿ ಇವತ್ತು ಹೊರಡ್ತಾ ಇದ್ದೀವಿ. ಚಿಕ್ಕವಳಿದ್ದಾಗಿಂದನೂ ಆಸೆ ಇತ್ತು, ಬಟ್ ಅದು ಎಲ್ಲಿದೆ ಏನು ಅಂತ ಗೊತ್ತಿರಲಿಲ್ಲ. ಆಮೇಲೆ ಸುಮಾರು ದಿನದಿಂದ, ಸುಮಾರು ವರ್ಷದ ಹಿಂದೆ ಗೊತ್ತಾಯಿತು. ಅದಾದ ನಂತರ ಹೋಗಬೇಕು ಹೋಗಬೇಕು ಅಂದ್ಕೊಂಡಿದ್ದೆ, ಬಟ್ ಹೋಗೋಕ್ಕೆ ಆಗಿರಲಿಲ್ಲ. ಫೈನಲಿ ಇವತ್ತು ಹೋಗೋದಂತ ಇಷ್ಟೊತ್ತಿನವರೆಗೆ ಡಿಸೈಡ್ ಆಗಿದೆ. ನೋಡೋಣ ಎಷ್ಟೊತ್ತಿಗಲ್ಲಿಗೆ ತಲುಪ್ತೀವಿ, ಏನೆಲ್ಲ ಮಾಡ್ತೀವಿ ಅನ್ನೋದನ್ನು ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡ್ತೀನಿ, ಆಯಿತಾ? ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಆಲ್ಮೋಸ್ಟ್ ಒಂದು ಕಾಲರ ಹೊತ್ತಿಗೆ ನಾವು ನಮ್ಮ ಮನೆಯಿಂದ ಹೊರಟಿದ್ದು. ಬಟ್ ಬೆಂಗಳೂರಿಂದ ಹೊರಗಡೆ ಬೀಳುವಷ್ಟರಲ್ಲೇ ತುಂಬ ಹೊತ್ತಾಯಿತು. ನಾವು ಸುಮಾರು ನಾಲ್ಕು ಗಂಟೆ ಮೂರು ಐವತ್ತರ ಸುಮಾರಿಗೆ ನಾವು ತಲುಪಬೇಕಾದಂಥ ಡೆಸ್ಟಿನೇಷನ್ ಅಂದರೆ ಕೋಟಿಲಿಂಗೇಶ್ವರ ಟೆಂಪಲ್ಗೆ ತಲುಪಿದ್ವಿ. ಅಲ್ಲಿ ಈ ರೀತಿ ಈಗ ಹೊಸದಾಗಿ Bengaluru Chennai express way ಮಾಡಿದಾರಲ್ಲ, ಸಿಕ್ಕಾಪಟ್ಟೆ ಸೂಪರ್ ಆಗಿದೆ ಇದು. ಮಿಡಲಲ್ಲಿ ಅಂದರೆ ಬೆಂಗಳೂರಿಂದ ಹೊರಗಡೆ ಹೋದ ನಂತರ ಇದು ಸಿಗತ್ತಲ್ವ, ಸಖತ್ತಾಗಿದೆ. ತುಂಬ ಗಾಡಿ ಕೂಡ ಓಡಾಡ್ತಾ ಇಲ್ಲ. ಹಾಗೆ ಟೋಲ್ ಪ್ಲಾಜಾ ಇದೆ, ಬಟ್ ಇನ್ನೂ ಟೋಲೆಲ್ಲ ಕಲೆಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಲ್ಲ. ಅದು ಓಪನಿಂಗ್ ಆಗಿದೆಯಾ ಅಥವಾ ಏನು ಅಂತ ನಂಗೆ ಅದ್ರ ಬಗ್ಗೆ ಕರೆಕ್ಟಾಗಿ ಐಡಿಯಾ ಇಲ್ಲ. ಬಟ್ ಗಾಡಿಗಳಂತೂ ಓಡಾಡ್ತಿತ್ತು, ತುಂಬ ವಿರಳವಾಗಿ ಓಡಾಡ್ತಾ ಇತ್ತು. ಜಾಸ್ತಿ ಏನು ಎಲ್ಲೋ ಒಂದೊಂದು ಗಾಡಿ ಓಡಾಡ್ತಾ ಇತ್ತು. ಸಖತ್ತಾಗಿತ್ತು, ಆರಾಮಾಗಿ ರಿಲ್ಯಾಕ್ಸಾಗಿ ಹೋಗ್ಬೋದು. ಗಾಡಿ ಓಡಿಸೋದಕ್ಕೂ ಕೂಡ ತುಂಬ ಚೆನ್ನಾಗಿತ್ತು.
ಸಖತ್ತಾಗಿದೆ. ಯಾರೆಲ್ಲ ಈ ರೋಡಲ್ಲಿ ಆಲ್ರೆಡಿ ಹೋಗಿದ್ದೀರಾ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಟ್ರಾಫಿಕ್ ಏನಿಲ್ಲ, ಹಾಗೆಯೇ ತುಂಬ ಗಾಡಿಗಳಿದೆ ಅನ್ನೋ ಥರನೂ ಇಲ್ಲ, ಆರಾಮಾಗಿ ಹೋಗ್ಬೋದು. ನೋಡ್ತಾ ಇರ್ಬೋದು, ಮುಂದೆ ಯಾವುದೇ ಗಾಡಿ ಕಾಣಿಸ್ತಾನೇ ಇಲ್ಲ. ಎಲ್ಲೋ ಆವಾಗೊಂದು ಇವಾಗೊಂದು ಆ ರೀತಿ ಗಾಡಿಗಳಿತ್ತು ಅಷ್ಟೇ. ರೋಡ್ ಕೂಡ ಹೊಸದಾಗಿರೋದಲ್ವ, ಸಖತ್ತಾಗಿರುತ್ತೆ. ಈ ರೀತಿ ಇದ್ದರೆ ನಾವು ಬೇಗನೆ ರೀಚ್ ಆಗ್ಬೋದು. ಹೀಗಾಗಿ ಹೀಗೆ ನಮ್ಮ ಪ್ರಯಾಣವನ್ನು ನಾವು ಸ್ಟಾರ್ಟ್ ಮಾಡಿದ್ವಿ. ನಾನು, ನನ್ನ ಮನೆಯವರು ಹಾಗೆ ನನ್ನ ಮೈದುನ ಮೂರು ಜನ ಹೋಗಿದ್ವಿ ದೇವಸ್ಥಾನಕ್ಕೆ. ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ, ಅದರಲ್ಲೂ ಶ್ರೀ ಮಂಜುನಾಥ ಫಿಲ್ಮ್ ನೋಡಿದ ಮೇಲೇ ಈ ಥರದ್ದೊಂದಿದೆ ಅಂತ ತುಂಬ ಜನರಿಗೆ ಗೊತ್ತಾಗಿದ್ದು. ಬೇರೆಯವ್ರಿಗೆ ಗೊತ್ತಿತ್ತೋ ಏನೋ ಗೊತ್ತಿಲ್ಲ, ನಮ್ಮ ಕಡೆಯೆಲ್ಲ ತುಂಬ ಜನರಿಗೆ ಶ್ರೀ ಮಂಜುನಾಥ ಮೂವಿ ನೋಡಿದ ನಂತರನೇ ಗೊತ್ತಾಗಿರೋದು. ನಿನ್ನೆ ಕೂಡ ನನ್ನ ಮಕ್ಕಳು ನಾವು ಶ್ರೀ ಮಂಜುನಾಥ ಫಿಲ್ಮ್ ನೋಡ್ತಾ ಇದ್ದೀವಿ ಅಂತ ಹೇಳ್ತಿದ್ರು. ಅವ್ರು ಆಲ್ಮೋಸ್ಟ್ ಪ್ರತಿ ಸಲನೂ ಟಿ ವಿನಲ್ಲೆಲ್ಲ ಹಾಕಿರ್ತಾರಲ್ಲ, ಅದನ್ನು ನೋಡ್ತಾರೆ. ಅವ್ರು ಬಂದಾಗ ಕೂಡ ಸಾಧ್ಯ ಆದರೆ ಒಂದು ಸಲ ಅಲ್ಲಿಗೆ ಕರ್ಕೊಂಡೋಗಿ ಬರಬೇಕು. ನನಗೂ ಇತ್ತು, ನೋಡೋಕ್ಕಾಗಿರಲಿಲ್ಲ. ಮುಂಚೆ ಎಲ್ಲಿದೆ ಅಂತ ಗೊತ್ತಿರಲಿಲ್ಲ, ಅದಾದ ನಂತರ ಗೊತ್ತಾಯಿತು, ಬಟ್ ಹೋಗೋಕ್ಕಾಗಿರಲಿಲ್ಲ. ಫೈನಲಿ ಇವತ್ತು ಹೊರಡ್ತಾ ಇದ್ದೀವಿ ನೋಡಿ. ಕೆ ಜಿ ಎಫ್ ಯಾವ ಕಡೆ ಅನ್ನೋದನ್ನು ಕೂಡ ಅಲ್ಲಿ ಬೋರ್ಡಲ್ಲಿ ಹಾಕಿದ್ರು, ಹಾಗಾಗಿ ಅದನ್ನು ಕೂಡ ಒಂದು ವೀಡಿಯೋ ಮಾಡಿಕೊಂಡೆ. ಈ ರೀತಿ ಕರ್ವಿಂಗ್ ಎಲ್ಲ ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ, ಅಲ್ಲಲ್ಲಿ ಸಿಗತ್ತೆ ಈ ರೀತಿದು. ಹೀಗೆ ಮಾತಾಡಿಕೊಂಡು ಹೊರಡ್ತಾ ಇದ್ದೀವಿ. ಸಾಧ್ಯ ಆದರೆ ನನ್ನ ಮಕ್ಕಳು ಬಂದಾಗ ಕೂಡ ಇಲ್ಲಿ ಕರ್ಕೊಂಡೋಗಿ ಬರಬೇಕು ಅಂತ ಅಂದ್ಕೊಂಡ್ವಿ. ನಿನ್ನೆ ಶಿವರಾತ್ರಿ ಆಗಿರೋದ್ರಿಂದ ಇವತ್ತು ರಶ್ ಇರಲ್ಲ ಅಂತ ಅಂದ್ಕೊಂಡ್ವಿ. ಮಾಮೂಲಿ ಡೇಸಲ್ಲಿ ರಶ್ ಇರಲ್ಲ ಅಲ್ಲಿ, ಓನ್ಲಿ ಸ್ಪೆಷಲ್ ಡೇ ಶಿವರಾತ್ರಿ ಅಂತ ಇತ್ತು ಗೂಗಲಲ್ಲಿ, ಅದನ್ನು ನೋಡಿಬಿಟ್ಟೆ ನಾನು ಹೋಗೋಣ ಅಂತ ಹೇಳಿದ್ದೆ. ಆದರೂ ಕೂಡ ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇವತ್ತು ಕೂಡ ಕ್ಯೂ ಇರುತ್ತೆ, ಕ್ಯೂವಲ್ಲಿ ನಿಂತ್ಕೊಂಡು ವೇಟ್ ಮಾಡಿ ಎಲ್ಲ ಹೋಗಬೇಕಾಗತ್ತೆ ಅಂತ ಐಡಿಯಾ ಇರಲಿಲ್ಲ. ಇಲ್ಲಿ ಬಂದ ಮೇಲೇ ಗೊತ್ತಾಗಿದ್ದು ಸಿಕ್ಕಾಪಟ್ಟೆ ಕ್ಯೂ ಇದೆ ಇವತ್ತು ಕೂಡ ಅಂತ. ನಾವು ಆ್ಯಕ್ಚುಲಿ ಬೆಳಗ್ಗೆ ಕೂಡ ಹೋಗಿಲ್ಲ, ನಾವು ಹೋಗಿರೋದು ಈವ್ನಿಂಗ್ ಟೈಮಲ್ಲಿ. ಆದರೂ ಕೂಡ ಸಿಕ್ಕಾಪಟ್ಟೆ ಕ್ಯೂ ಇತ್ತು. ನಮ್ಮ ನಂತರ ಅಂತೂ ಮತ್ತು ಜಾಸ್ತಿ ಜಾಸ್ತಿನೇ ಕ್ಯೂ ಆಗ್ತಾಯಿತ್ತು. ಸೊ ಇವಾಗ ಇಲ್ಲಿಗೆ ಬಂದು ಗಾಡಿಯೆಲ್ಲ ಪಾರ್ಕ್ ಮಾಡಿ ಕ್ಯೂನಲ್ಲಿ ನಿಂತ್ಕೊಂಡ್ವಿ. ಇನ್ನು ಟಿಕೆಟ್ ಕೂಡ ತೊಗೊಂಡು ತೊಗೊಂಡ್ವಿ. ಒಬ್ಬರಿಗೆ ಟ್ವೆಂಟಿ ರುಪೀಸ್ ಅಷ್ಟೇ ಇತ್ತು ಟಿಕೆಟ್ಸು. ನೀವು ಮಾಮೂಲಿ ಡೇಸಲ್ಲಿ ಬಂದರೆ ಆರಾಮಾಗಿ ಫ್ರೀಯಾಗಿ ಹೋಗ್ಬೋದು ಅನಿಸುತ್ತೆ. ಮಕ್ಕಳೆಲ್ಲ ಬಂದಾಗ ಮಾಮೂಲಿ ಡೇಸಲ್ಲೇ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಈ ಸಲ ಸಮ್ಮರ್ ಹಾಲಿಡೇಸಲ್ಲಿ ಬಂದರೆ ಕರ್ಕೊಂಡು ಹೋಗಬೇಕು ಅಂತ ಒಂದು ಅಂದ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ಈ ರೀತಿ ನೋಡಿ ಕ್ಯೂನಲ್ಲೆಲ್ಲ ನಿಂತ್ಕೊಂಡು ಸುಮಾರಷ್ಟೊತ್ತಾಯಿತು, ಆಲ್ಮೋಸ್ಟ್ ಒನ್ ಅವರ್ ನಿಂತ್ವಿ ಅಂದ್ಕೊಂಡೆ. ಅಷ್ಟೊತ್ತಾದಮೇಲೆ ಇಲ್ಲಿ ಒಳಗಡೆ ಎಂಟ್ರೆನ್ಸ್ ಸಿಕ್ತು ನಮಗೆ. ಅದಾದ ನಂತರ ಮುಂದೆ ಮೇನ್ ಲಿಂಗದ ಹತ್ರ ಹೋಗಬೇಕಿದ್ರೂ ಕೂಡ ಅಲ್ಲೂ ಕ್ಯೂ ಇತ್ತು. ಬಟ್ ಈಗ ಜಸ್ಟ್ ಹೊರಗಡೆಯಿಂದ ಒಳಗಡೆ ಎಂಟ್ರಾದ ತಕ್ಷಣ ಈ ರೀತಿ ತುಂಬ ನೋಡಿ ಎಷ್ಟೊಂದು ಲಿಂಗಗಳಿವೆ. ಮೇನಾಗಿ ಫಿಲ್ಮಲ್ಲಿ ಏನು ತೋರಿಸಿದ್ರು ಅದೇ ರೀತಿಯಾಗಿ ಸಖತ್ತಾಗಿದೆ. ಅಂತೂ ಒಂದು ಇಂತೂ ನನ್ನ ಆಸೆ ಕೂಡ ಈಡೇರ್ತು, ನೋಡಬೇಕು ನೋಡಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ತುಂಬ ಖುಷಿ ಆಯಿತು ಹೋಗಿ ನೋಡಿ ನೋಡಿರೋದಕ್ಕೆ.
ಇಲ್ಲಿ ಬಂದಮೇಲೆ ಕ್ಯೂ ಎಲ್ಲ ಸ್ವಲ್ಪ ಕಮ್ಮಿ ಆಯಿತು. ಮೇನ್ ಲಿಂಗದ ಹತ್ರ ವೀಡಿಯೋ ಮಾಡೋಕ್ಕೆ ಅಲೋವ್ ಇಲ್ಲ, ಸೊ ಅಲ್ಲಿ ವೀಡಿಯೋ ಮಾಡಲಿಲ್ಲ. ಅಲ್ಲಿ ಮತ್ತೆ ಕ್ಯೂ ಇತ್ತು. ನೋಡಿ ಎಷ್ಟೊಂದೆಲ್ಲ ಇದೆ. ಅವ್ರು ಹೇಳೋ ಪ್ರಕಾರ ತೊಂಬತ್ತು ಲಕ್ಷ ಇದೆ, ಇನ್ನೊಂದು ಹತ್ತು ಲಕ್ಷ ಆಗಬೇಕು ಅಂತ ಅಂದರು. ತೊಂಬತ್ತು ಲಕ್ಷ ಇದೆಯಂತೆ ಟೋಟಲಾಗಿ. ಎಲ್ಲ ಪ್ರತಿಯೊಂದು ಲಿಂಗಕ್ಕೂ ಕೂಡ ತುಂಬ ಜನ ಎಲ್ಲ ಪೂಜೆ ಎಲ್ಲ ಮಾಡಿ ಹೂವೆಲ್ಲ ಹಾಕಿ ಇಟ್ಟಿದ್ದರು. ಇಲ್ಲಿ ಕೂಡ ಒಂದು ಸುಮ್ಮನೆ ಒಂದು ಹೋಗಿರೋ ನೆನಪಿಗೆ ಅಂತ ವೀಡಿಯೋ ಮಾಡ್ಕೊಂಡಿದ್ದೆ, ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ನಮ್ಮ ಮನೆಯವರು ನಮ್ಮ ಮನೆಗೆ ಕೂಡ ಕಾಲ್ ಮಾಡಿ ನಮ್ಮ ಅತ್ತೆ ನನ್ನ ಮಕ್ಕಳು ಎಲ್ರಿಗೂ ಕೂಡ ತೋರಿಸ್ತಾ ಇದ್ದರು. ಹಾಗೆಯೇ ಇಲ್ಲಿ ಒಳಗಡೆ ಲಿಂಗದ ದರ್ಶನ ಎಲ್ಲ ಆದ ನಂತರ ನಾವು ಕೂಡ ಇಲ್ಲಿ ದೀಪ ಎಲ್ಲ ಹಚ್ಬೋದು, ಪೂಜೆ ಮಾಡ್ಬೋದು. ಅದಕ್ಕೋಸ್ಕರ ನಾವು ಕೂಡ ತೊಗೊಂಡಿದ್ವಿ. ಅದನ್ನೇ ದೀಪ ಎಲ್ಲ ಹಚ್ಚಿ ಇಲ್ಲಿ ಇಡ್ತಾಯಿದ್ದೀನಿ ನಾನು ಕೂಡ. ಇವಾಗ ನಾವು ಮೇನ್ ಲಿಂಗದ ದರ್ಶನ ಮಾಡಿ ಕ್ಯೂನಲ್ಲಿ ನಿಂತು ಎಲ್ಲ ಆಯಿತು. ಮತ್ತೆ ವಾಪಸ್ ಹೊರಗಡೆ ಬಂದ ನಂತರ, ಅಂದರೆ ಮೇನ್ ಲಿಂಗದ ಸುತ್ತಲೂ ಕೂಡ ಈ ರೀತಿ ಲಿಂಗ ಇರೋದ್ರಿಂದ ಎಲ್ಲಿ ನೋಡಿದ್ರೂ ನಿಮಗೆ ಈ ರೀತಿ ಶಿವಲಿಂಗಗಳೇ ಕಾಣಿಸುತ್ತೆ. ಸೊ ನಾನು ಕೂಡ ಒಂದು ಲಿಂಗದ ಹತ್ರ ಎಲ್ಲ ಹಚ್ಚಿದ್ರು, ಅಲ್ಲೇ ಯಾವ ಲಿಂಗದ ಹತ್ರ ಬೇಕಿದ್ರೂ ನೀವು ಹಚ್ಬೋದು. ಅಲ್ಲಿ ಬಂದು ನಾನು ದೀಪ ಎಲ್ಲ ಹಚ್ಚಿ ಇಡ್ತಾ ಇದ್ದೀನಿ. ಇದಾದ ನಂತರ ಒಂದು ರೌಂಡ್ ಎಲ್ಲ ತಿರುಗಾಡಿಕೊಂಡು ಹಾಗೆಯೇ ವಾಪಸ್ ಹೊರಗಡೆ ಬಂದ್ವಿ ನಾವು ಕೂಡ. ಅದರ ಗ್ಯಾಪಲ್ಲಿ ಒಂದಷ್ಟು ಫೋಟೋಸು ವೀಡಿಯೋಸ್ ಎಲ್ಲ ತೊಗೊಂಡ್ವಿ. ಅಂದರೆ ವಿಶಾಲವಾದ ಜಾಗಕ್ಕಿರೋದ್ರಿಂದ ಕ್ಯೂನಲ್ಲಿ ನಿಲ್ಲೋದಕ್ಕೆ ಮಾತ್ರ ತುಂಬ ಜನ ಅನಿಸುತ್ತೆ. ಇಲ್ಲಿ ಒಳಗಡೆ ಬಂದಮೇಲೆ ಎಲ್ಲ ಕಡೆ ಸ್ಪ್ರೆಡ್ ಆಗ್ತಾರಲ್ವ, ಅವಾಗ ಅಷ್ಟೊಂದು ರಶ್ ಅಂತ ಅನಿಸಲ್ಲ. ನೀವು ಮಾಮೂಲಿ ಡೇಸಲ್ಲಿ ಬಂದರೆ ಕ್ಯೂನಲ್ಲಿ ನಿಂತ್ಕೊಳ್ಳೋದಿರಲ್ಲ, ಇನ್ನೂ ಈಸಿಯಾಗಿ ಆರಾಮಾಗಿ ರಿಲ್ಯಾಕ್ಸ್ ಆಗಿ ನೋಡಿಕೊಂಡು ಎಲ್ಲ ಹೋಗ್ಬೋದು. ನೀವು ಯಾವ ಕಡೆ ತಿರುಗಿದ್ರೂ ಇಲ್ಲಿ ಲಿಂಗಗಳೇ ಕಾಣಿಸುತ್ತೆ. ತುಂಬ ಇಷ್ಟ ಆಯಿತು ನನಗೆ, ತುಂಬ ದಿನದ ಆಸೆ ನೆರವೇರ್ತು ಅಂತಲೇ ಹೇಳ್ಬೋದು. ನಿನ್ನೆ ನಮ್ಮ ಯಜಮಾನ್ರು ಬ್ಯುಸಿ ಇರೋದ್ರಿಂದ ಹೋಗೋಕ್ಕಾಗಿರಲಿಲ್ಲ. ಬಟ್ ನಿನ್ನೆ ಬಂದರೆ ಇಷ್ಟು ಕೂಡ ನಮಗೆ ನೋಡೋಕ್ಕಾಗೋದಿಲ್ಲ ಅಂತ ಅಂದ್ಕೊಳ್ತೀನಿ. ಯಾಕೆಂತಂದರೆ ಇನ್ನೂ ರಶ್ ಇರುತ್ತಲ್ವ. ಇವತ್ತೇ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಆದ್ರೂ ಇಷ್ಟೊಂದು ರಶ್ ಇತ್ತು, ಕ್ಯೂ ಇತ್ತು. ಈವ್ನಿಂಗ್ ಟೈಮ್ ಆದರೂ ಕೂಡ. ಇನ್ನು ಬೆಳಗ್ಗೆ ಬಂದಿದ್ದರೆ ಇನ್ನೂ ರಶ್ ಇರ್ತಾಯಿತ್ತು. ಸೊ ಒಂದು ಲೆಕ್ಕದಲ್ಲಿ ನಾವು ಹೋಗಿರೋದು ಒಳ್ಳೆಯದೇ ಆಯಿತು. ಇನ್ನೂ ಫ್ರೀ ಡೇಸಲ್ಲಿ ಹೋದರೆ, ಅಂದರೆ ಯಾವುದೇ ಸ್ಪೆಷಲ್ ಅಲ್ಲದೇ ಇರೋ ದಿನಗಳಲ್ಲಿ ಹೋದರೆ ಇನ್ನೂ ರಿಲ್ಯಾಕ್ಸ್ ಆಗಿ ನೋಡ್ಕೊಂಡು ಬರ್ಬೋದು. ಇವಾಗ ಎಲ್ಲರೂ ಕೂಡ ಒಂದೊಂದು ಫೋಟೋಸು ವೀಡಿಯೋಸ್ ಎಲ್ಲ ತೆಕ್ಕೊಂಡು ಇನ್ನೇನು ವಾಪಸ್ ಮನೆ ಕಡೆ ಹೊರಡಬೇಕು. ಹಾಗೆಯೇ ಇಲ್ಲಿಂದ ಬಂಗಾರಪೇಟೆ ಕೂಡ ನಿಯರ್ ಇತ್ತು ಆಯಿತಾ. ಇಲ್ಲಿ ತನಕ ಬಂದಿದ್ದೀವಿ, ಅಲ್ಲೊಂದು ಹೋಗೇ ಬರೋಣ ಅಂತ ಒಂದು ಡಿಸೈಡ್ ಆದ್ವಿ. ಅಂದರೆ ಬೆಂಗಳೂರಲ್ಲೆಲ್ಲ Bangarpet chats ಅಂತೆಲ್ಲ ಹಾಕಿರ್ತಾರಲ್ವ, ಇಲ್ಲಿವರೆಗೆ ಬಂದೇ ಆಗಿದೆ. ಅಲ್ಲಿಗೂ ಕೂಡ ಇಲ್ಲಿಂದ ಒಂದು ಹನ್ನೊಂದು ಕಿಲೋಮೀಟ್ರ್ ಆಗುತ್ತೆ. ಮತ್ತು ನಾವು ಕೋಟೇಶ್ವರ ಲಿಂಗದ ಲೊಕೇಶನಿಂದ ಬಂಗಾರಪೇಟೆಗೆ ಮತ್ತೆ ಈ ಕಡೆ ಹೋದ್ವಿ. ಇಲ್ಲಿ ಗೂಗಲಲ್ಲೆಲ್ಲ ರಿವ್ಯೂ ನೋಡಿ choice chats ಅನ್ನೋದಿತ್ತು, ಚಾಯ್ಸ್ ಚಾ ಚಾಟ್ಸ್ ಕಾರ್ನರ್ ಅಂತ ಸಿನ್ಸ್ ನೈನ್ಟೀನ್ ನೈಂಟಿಯಿಂದ ಸ್ಟಾರ್ಟ್ ಆಗಿರೋದು ಅಂತೆಲ್ಲ ಇತ್ತು. ತುಂಬ ಅವಾರ್ಡ್ಸ್ಗಳೆಲ್ಲ ಇತ್ತು. ಅಲ್ಲಿ ಟ್ರೈ ಮಾಡೋಣ ಅಂತ ಗೂಗಲಲ್ಲಿ ರಿವ್ಯೂ ನೋಡಿಕೊಂಡು ಒಂದು ಕಡೆ ಕಾರ್ ಪಾರ್ಕ್ ಮಾಡಿ ಮ್ಯಾಪ್ ಹಾಕ್ಕೊಂಡು ನಡ್ಕೊಂಡು ಹೋಗಿ ತಿಂದು ಬಂದ್ವಿ. ತುಂಬ ಚೆನ್ನಾಗಿತ್ತು, ನಂಗೆ ಇಷ್ಟ ಆಯಿತು. ಇಲ್ಲಿಯ ಪುರಿಯ ಕ್ವಾಲಿಟಿ ಚೆನ್ನಾಗಿದೆ. ನಮ್ಮ ಬೆಂಗಳೂರಲ್ಲಿ ಸಿಗೋದಕ್ಕಿಂತಲೂ ತುಂಬ ಡಿಫ್ರೆಂಟ್ ಆಗಿದೆ, ತುಂಬ ಟೇಸ್ಟಿಯಾಗಿತ್ತು. ನೀವು ಕೂಡ ಈ ಕಡೆ ಹೋದರೆ ಒಂದ್ಸಲ ಇಲ್ಲಿ ಟ್ರೈ ಮಾಡಿ ನೋಡಿ, ತುಂಬ ಸೂಪರಾಗಿರುತ್ತೆ. ಈ ಲೇನ್ ಏನಿದೆ ನಾವು ನಡ್ಕೊಂಡು ಹೋಗಿರೋದು, ಇದು ಪೂರ್ತಿ ಇಲ್ಲಿ ಚಾಟ್ಸ್ ಲೇನ್ ಅಂತಲೇ ಹೇಳ್ತಾರೆ ಏನೋ ಗೊತ್ತಿಲ್ಲ ನಂಗೆ, ಅದರ ನೇಮೆಲ್ಲ ಏನೂ ಗೊತ್ತಿಲ್ಲ. ಬಟ್ ಎಲ್ಲಿ ನೋಡಿದ್ರೂ ಚಾಟ್ಸ್ ಅಂಗಡಿನೇ ಇತ್ತು. ಆ ಕಡೆ ರೈಟ್ ಸೈಡು ಲೆಫ್ಟ್ ಸೈಡು ಎಲ್ಲ ಕಡೆ ಕೂಡ ಬರೀ ಚಾಟ್ಸ್ ಅಂಗಡಿಗಳೇ ಇತ್ತು. ಹಾಗಾಗಿ ಇದು ಚಾಟ್ಸ್ ಲೇನ್ ಏನೋ ಅಂತ ನಾನು ಅಂದ್ಕೊಂಡೆ. ಫೈನಲಿ ನಾವು ಯಾವ ಶಾಪ್ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಅಲ್ಲಿ ಹೋಗಿ ಚಾಟ್ಸ್ ಎಲ್ಲ ತಿಂದು ವಾಪಸ್ ಇನ್ನೇನು ಬೆಂಗಳೂರು ಕಡೆ ಹೊರಡ್ತಾ ಇದ್ದೀವಿ. ನೋಡ್ತಾ ನೋಡ್ತಾ ಟೈಮ್ ಆಗೇ ಹೋಯಿತು. ನಾವು ಇಲ್ಲಿಂದ ಹೊರಡಬೇಕಾದ್ರೇ ಆಲ್ಮೋಸ್ಟ್ ಏಳುವರೆ ಸುಮಾರು ಆಯಿತು. ಬಟ್ ಆ್ಯಸ್ ಯೂಶ್ವಲ್ ನಾನು ಮುಂಚೆನೇ ಹೇಳಿರೋ ಹಾಗೆ ರೋಡ್ ತುಂಬಾ ಸಖತ್ತಾಗಿರೋದ್ರಿಂದ ಆರಾಮವಾಗಿ, ಅಂದರೆ ಎದುರುಗಡೆ ಲೇನಲ್ಲಿ ವೆಹಿಕಲ್ಸ್ ಬರ್ ಬರದೇ ಇರೋದ್ರಿಂದ ನಮ್ಮ ಮುಖಕ್ಕೆ ಅಂದರೆ ನಮ್ಮ ಕಣ್ಣಿಗೆ ಲೈಟ್ಸ್ ರಿಫ್ಲೆಕ್ಟ್ ಆಗೋದಿಲ್ಲ, ಕಷ್ಟ ಆಗೋದಿಲ್ಲ, ಆರಾಮಾಗಿ ರಿಲ್ಯಾಕ್ಸ್ ಆಗಿ ವಾಪಸ್ ಮನೆಗೆ ಬಂದ್ವಿ. ಇದಾಗಿತ್ತು ನನ್ನ ಇವತ್ತಿನ ಒಂದು ವ್ಲಾಗ್. ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹೆಚ್ಚು ಹೆಚ್ಚು ನನ್ನ ವೀಡಿಯೋಸನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನನ್ನ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.